Audio Jungle. Audio Jungle.
ಪ್ರಾಮಾಣಿಕವಾಗಿ ಸೇವೆ ಒಂದು ದೇವರು ಅಂದ್ಕೊಂಡು ಇವತ್ತು ಭಾಳಷ್ಟು ವರ್ಷಗಳ ಕಾಲ ನಿರಂತರ ಸೇವೆಯಲ್ಲಿ ಶಿಕ್ಷಕರು ಇರ್ತಾರೆ. ಆದರೆ ಎಲ್ಲೋ ಒಂದು ಕಡೆ ಶಿಕ್ಷಕರನ್ನ ಗುರುಸ್ತಕ್ಕಂಥ ಕೆಲಸ ಆಗ್ತಾಯಿಲ್ಲ ಅಂತಕ್ಕಂಥದ್ದು ನನ್ನ ಭಾವನೆ. ಯಾಕೆ ವಿಷಯ ಹೇಳ್ತಾ ಇದ್ದೇನೆ, ಇವತ್ತು ಬಹುಶಃ ಮೊಳಕಾಲ್ಮೂರು ತಾಲೂಕು ರಾಂಪುರ ಒಂದು ಗ್ರಾಮದ ಬೊಮ್ಮಕ್ಕನಹಳ್ಳಿ ಗ್ರಾಮಕ್ಕೆ ನಾನು ಬಂದಿದ್ದೀನಿ. ಬಹುಶಃ ಇದು ತುಂಬಾ ಆಶ್ಚರ್ಯಕರವಾದಂಥ ಒಂದು ಕಾರ್ಯಕ್ರಮ. ಯಾಕೆಂದರೆ ಇವತ್ತು
ಈಗ ನಾವು ನಿವೃತ್ತಿ ಆದಮೇಲೆ ನನ್ನ ಎರಡನೇ ಬಾರಿ ನಿವೃತ್ತಿ ಆಗ್ತಕ್ಕಂಥ GL ಪರಮೇಶ್ವರಪ್ಪನವರು, ಇವರು ದೇವರು ಆಯುಷ್ ಆರೋಗ್ಯ ಭಾಗ್ಯ ಕೊಡಲಿ, ಚೆನ್ನಾಗಿ ನಿವೃತ್ತಿ ಜೀವನ ಸೇರ್ಕ ಅನುಕೂಲ ನಡ್ಕೊಂಡು ಹೋಗ್ತಾ ಇರಲಿ. ಯಾವ ಚಿಂತೆನೂ ಮಾಡ್ದಂಗೆ ಜೀವನದಲ್ಲಿ ಯಾವುದು ಕಷ್ಟಗಳು ಬರ್ತಿರ್ತವೆ, ತಾತ್ಕಾಲಿಕ ನೋಡ್ಕೊಳ್ತಿರ್ಬೇಕು ಅದನ್ನು. ಏನು ದೊಡ್ಡದಳಯ್ಯ, ನನಗೆ ಮಾನವನಿಗೆ ಅಸಾಧ್ಯ ಎಂಬುದು ಯಾವುದೂ ಇಲ್ಲ. ಇವತ್ತು ಏರೋಪ್ಲೇನ್ ಕಂಡಿದಿರೋದು ಮಾನವರೇ, ವಿಜ್ಞಾನಿಗಳು ಕಂಡಿರೋದು ಮಾನವರೇ, ಅಣುಬಾಂಬುಗಳು ಕಂಡಿರೋದು ಮಾನವರೇ. ಮಾನವನಿಗೆ ಅಸಾಧ್ಯವೆಂಬ ಪದ ಯಾವುದಿಲ್ಲ. ಈ ಅಸಾಧ್ಯ ಪದ ಅನ್ನೋದಕ್ಕಿಂತ ಶಿಕ್ಷಕರು ಏನಿದಾರಲ್ಲ, ತಮ್ಮ ತಮ್ಮ ಅನುಭವಗಳನ್ನು ತಾವು ಎಲ್ಲೋ ಎಲ್ಲೋ ಕಲ್ತ್ಕೊಂಬಂದು ಇಲ್ಲಿ ಶಿಕ್ಷಕರಾಗಿ ಅಪಾಯಿಂಟ್ ಆಗಿರ್ತಾರೆ, ತಮ್ಮ ಅನುಭವಗಳನ್ನು ತಿಳಿಸಿರ್ತಾರೆ. ಇದನ್ನು ಸಹಕಾರ ಮಾಡ್ಕೊಂಡು ತಂದೆ ತಾಯಿಗಳಾದಂಥವ್ರು ಹೆಚ್ಚಿನ ಒಂದು ಮಕ್ಕಳನ್ನು ಶಾಲೆಗೆ ಕಳಿಸಿ ಉದ್ಧಾರ ಮಾಡಿ ಊರು, ನಿಮ್ಮ ಮನೆತನ, ದೇಶ ಕಾಪಾಡೋಕ್ಕೋಸ್ಕರ ನಿಮ್ಮೆಲ್ಲರಿಗೂ ದೇವರು ಐಶ್ವರ್ಯ ಕೊಡಲಿ ಅಂತ ಹೇಳ್ತಾ.
ಸುಂದರವಾದಂಥ ಕಾರ್ಯಕ್ರಮಕ್ಕೆ ಸುದೀರ್ಘ ಸೇವೆಯನ್ನು ಮಾಡಿ 30 ವರ್ಷಗಳ ಕಾಲ ಶಿಕ್ಷಣೆಯಲ್ಲಿ ತನ್ನದೇ ಆಗಿರುವಂತಹ ಛಾಪನ್ನು ಮೂಡಿಸಿ ಕ್ರಾಂತಿಕರವಾಗಿರ್ತಕ್ಕಂಥ ಸಮಾಜಮುಖಿ ಕೆಲಸಗಳನ್ನು ಮಾಡುವಂತಹ ಎಲ್ ಪರಮೇಶ್ವರಪ್ಪರ ಕಾರ್ಯಕ್ರಮಕ್ಕೆ ಎಲ್ಲ ST ಶಾಲೆಯ STMC ಅಧ್ಯಕ್ಷರು, ಪದಾಧಿಕಾರಿಗಳು ಹಾಗೂ ಎಲ್ಲ ಶಿಕ್ಷಣ ಇಲಾಖೆಯ ಎಲ್ಲ ಗೌರವಾನ್ವಿತ ಶಿಕ್ಷಕರು ಹಾಗೂ ಅಭಿಮಾನಿಗಳು ಹಾಗೂ ಮಂಜುನಾಥ್ ಸರ್ ಅವರು, ರೇಣುಕಾ ಸ್ವಾಮಿ ಅವರು, ನಮ್ಮ ಆತ್ಮೀಯ ಎಲ್ಲ ಶಿಕ್ಷಣ ಇಲಾಖೆ ಪರವಾಗಿ ಹೃತ್ಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.
ಪರಮೇಶ್ವರಪ್ಪ GL ಶಿಕ್ಷಕರು ಸ್ವವಿವರಗಳು. ಬಡ್ತಿ ಮುಖ್ಯ ಉಪಾಧ್ಯಾಯರು, ಸಾಯಿಪುರ ಶಾಲೆ, ಬೊಮ್ಮಕನಹಳ್ಳಿ. ಜನನ 1-6-1965ರಲ್ಲಿ ರಾಂಪುರ ಗ್ರಾಮದ ಜಿ ಲಕ್ಷ್ಮಣ ರುದ್ರಮ್ಮ ದಂಪತಿಗಳ ಎರಡನೇ ಮಗನಾಗಿ ಜನಿಸಿರುತ್ತಾರೆ. ವೃತ್ತಿ ಪ್ರವೇಶ ದಿನಾಂಕ 29-1-1996ರಲ್ಲಿ ತಮ್ಮ ಪವಿತ್ರವಾದ ಶಿಕ್ಷಕ ವೃತ್ತಿಗೆ ಪಾದಾರ್ಪಣ ಮಾಡುತ್ತಾರೆ. ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಸಾಯಿಪುರ ಶಾಲೆ ಕುದಾಪುರ ಲಂಬಾಣಿಹಟ್ಟಿಯಲ್ಲಿ ಈ ಶಾಲೆಯಲ್ಲಿ ತಮ್ಮ ವೃತ್ತಿಯನ್ನು ಪ್ರಾರಂಭಿಸಿರುತ್ತಾರೆ. ಈ ಶಾಲೆಯಲ್ಲಿ ದಿನಾಂಕ 29-1-1996ರಿಂದ 6-7-2000ದವರೆಗೆ ಸದರಿ ಶಾಲೆಯಲ್ಲಿ ತಮ್ಮ ಕರ್ತವ್ಯವನ್ನು ಯಶಸ್ವಿಯಾಗಿ ನಿರ್ವಹಿಸಿರುತ್ತಾರೆ. ದಿನಾಂಕ 7-7-2000ರಂದು ಇದೇ ತಾಲೂಕಿನ ಸಾಯಿಪುರ ಶಾಲೆ ಬೊಮ್ಮಕನಹಳ್ಳಿಯಲ್ಲಿ ಇವರು ಸದರಿ ಶಾಲೆಯಲ್ಲಿ ತಮ್ಮ ಕರ್ತವ್ಯವನ್ನು ಮುಂದುವರಿಸಿ 23-6-2012ರವರೆಗೆ ಸದರಿ ಶಾಲೆಯಲ್ಲಿ ಒಟ್ಟು 12 ವರ್ಷಗಳ ಕಾಲ ಸೇವೆಯನ್ನು ಸಲ್ಲಿಸಿರುತ್ತಾರೆ. ನಂತರ ದಿನಾಂಕ 25-6-2012ರಿಂದ ಸರ್ಕಾರಿ ಕಿರಿಯ ಪ್ರಾಥಮಿಕ ಶಾಲೆ ದಡಗೂರು ಈ ಶಾಲೆಯಲ್ಲಿ 10 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಶಿಕ್ಷಕ ವೃತ್ತಿಯಲ್ಲಿ ಬಡ್ತಿಯ ಮುಖ್ಯ ಶಿಕ್ಷಕರಾಗಿ ಪ್ರಮೋಷನ್ ಪಡೆದು ದಿನಾಂಕ 9-5-2022ರವರೆಗೆ ಹಳೆ ದಡಗೂರು ಶಾಲೆಯಲ್ಲಿ ಯಶಸ್ವಿಯಾಗಿ ಕಾರ್ಯವನ್ನು ನಿರ್ವಹಿಸುತ್ತಾರೆ. ಸದರಿ ದಿನದಂದು ಬಿಡುಗಡೆಗೊಂಡು ದಿನಾಂಕ 9-5-2022ರಂದು ನಮ್ಮ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಬೊಮ್ಮಕ್ಕನಹಳ್ಳಿಯಲ್ಲಿ ಈ ಶಾಲೆಗೆ ಆಗಮಿಸಿ ಬಡ್ತಿ ಮುಖ್ಯೋಪಾಧ್ಯಾಯರಾಗಿ ಯಶಸ್ವಿಯಾಗಿ 3 ವರ್ಷಗಳ ಕಾಲ ಕಾರ್ಯನಿರ್ವಹಿಸಿ ಇಂದು ನಿವೃತ್ತಿಯನ್ನು ಹೊಂದಿರುತ್ತಾರೆ.
ನಿವೃತ್ತಿ ಅಂತಕ್ಕಂಥದ್ದು ಅನಿವಾರ್ಯ. ಇವತ್ತು ಶಿಕ್ಷಣ ಇಲಾಖೆಯಲ್ಲಿ 29 ವರ್ಷ 6 ತಿಂಗಳು ಸುದೀರ್ಘವಾದ ಸೇವೆಯನ್ನು ಸಲ್ಲಿಸಿ ವಯೋನಿವೃತ್ತಿ ಹೊಂದುತ್ತಾ ಇರುವಂತಹ ಪರಮೇಶ್ವರಪ್ಪನವರು ಗುಣದಲ್ಲಿ ಬಹಳಷ್ಟು ಶ್ರೀಮಂತರು, ಸೌಮ್ಯವಾದಿಗಳು ಮತ್ತು ಬಹಳಷ್ಟು ಹಾರ್ಡ್ ವರ್ಕರ್, ಬಹಳ ಪರಿಶ್ರಮ ಜೀವಿ ಅಂಥೇಳಿ ಕೇಳ್ಪಟ್ಟಿದ್ದೀನಿ. ನಾನು ಒಂದು ವರ್ಷದಿಂದನೂ ಕೂಡ ನೋಡಿದ್ದೀನಿ ಅವರ ಕೆಲಸ ಕಾರ್ಯಗಳನ್ನು. ಪವಿತ್ರವಾಗಿರ್ತಕ್ಕಂಥ ಈ ಹುದ್ದೆಯನ್ನು ನಿಭಾಯಿಸಿ ಇವತ್ತು ವಯೋನಿವೃತ್ತಿ ಹೊಂದುತ್ತಾ ಇರ್ತಕ್ಕಂಥ ಪರಮೇಶ್ವರಪ್ಪನವರಿಗೆ ಆ ಭಗವಂತ ಇನ್ನೂ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಬಿಟ್ಟು ತಮ್ಮ ನಿವೃತ್ತಿ ಜೀವನದಲ್ಲೂ ಕೂಡ ಅನೇಕ ಬಡ ಮಕ್ಕಳಿಗೆ ಬೇರೆ ರೂಪದಲ್ಲಿ ವಿದ್ಯಾದಾನ ಮಾಡಲಿ.
ಭಾಳಷ್ಟು ವಿದ್ಯಾರ್ಥಿಗಳು, ಪ್ರತಿಭಾವಂತ ವಿದ್ಯಾರ್ಥಿಗಳು ಇರ್ಬೋದು, ಅವ್ರನ್ನ ಗುರುತಿಸ್ತಕ್ಕಂಥ ಕೆಲಸ ರಾಂಪುರ ಭಾಗದಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಆಗಿರ್ತಕ್ಕಂಥದ್ದು ಸಮಸ್ತ ವೀರಶೈವ ಸಮಾಜದ ವತಿಯಿಂದ. ಇವತ್ತು ಈ ಒಂದು ಸಮಾರಂಭದಲ್ಲಿ ಕೂಡ ಅಧ್ಯಕ್ಷರು ಹಾಗೆ ಅವರ ಕಮಿಟಿಯವರು ಕೂಡ ಬಂದಿದ್ದಾರೆ.
ಹಿಂದೆ ನಾವು ಬಾಲ್ಯದಿಂದಲೂ ನಾವು ಸ್ನೇಹಿತರು. ಅದರಿಂದ ಹಿಂದೆ ನೆನಪಿನ ಮುಂದೆ ಒಂದು ಮಾದರಿ ಅಂತಂದೇಳಿ ಹೇಳ್ಬೋದು. ಯಾಕೆ ಅಂತಂದರೆ ಹಿಂದೆ ನೆನಪು ಮಾತ್ರ ಇರುತ್ತೆ ಹೊರತಾಗಿ ಮುಂದೆ ದೊಡ್ಡವರಾದಂಗೆಲ್ಲ ಬೆಳೀತಾ ಹೋಗ್ತಾ ಇರ್ತೀವಿ. ಆ ಟೈಮಲ್ಲಿ ಏನೇನೋ ಅವರ ಅಭಿವೃದ್ಧಿ, ಅವರು ಅವರವ್ರ ಮಕ್ಕಳು, ಅವರ ಹೆಂಡತಿ ಮಕ್ಕಳು ಎಲ್ಲ ಅದರಲ್ಲೇ ಹೋಗ್ತಾ ಇರ್ತದೆ. ಹಿಂದಿನ ನಾವು ಬಾಲ್ಯದಲ್ಲಿ ಏನಿರ್ತೈತಲ್ಲ ಆ ನೆನಪುಗಳು ಸಹ ನಾವು ಕೊನೆಯವರೆಗೂ ಅದು ನಮ್ಮ ನೆನಪಾಗೇ ಉಳಿದಿರ್ತತೆ. ಹಂಗೆ
ಏನು ಸರ್, ಜೀವನದಲ್ಲಿ ದುಡ್ಡು ಗಳಿಸ್ಬೇಕು, ಆಸ್ತಿ ಗಳಿಸ್ಬೇಕು, ಅಂತಸ್ತು ಮಾಡಬೇಕು, ಕಾರು ಬಂಗ್ಲೆ ತೊಗೋಬೇಕು ಅನ್ನೋದು ಒಂದು ಕಲ್ಪನೆಯಲ್ಲಿ ಇವತ್ತು ಇಂತಹ ಸೇವಾ ಶಿಕ್ಷಕರು ಹೂವಿನ ಒಂದು ಮೂಟೆನೇ ಇದೆ ಇವತ್ತು ಬಂದ್ಬಿಡ್ತು ತಮ್ಮ ಕಣ್ಣೆದುರಿಗೆ. ಅದು ಜೀವನ ಅಂತ.
ದುಡ್ಡು ಕಾಸುಗಳು ಅವೆಲ್ಲ ಬೇರೆ ಬೇರೆ ಡಿಪಾರ್ಟ್ಮೆಂಟ್ನಲ್ಲಿ ಸಿಗುತ್ತೆ. ಆದರೆ ಬಟ್ ಈ ಒಂದು ಡಿಪಾರ್ಟ್ಮೆಂಟ್ ಏನಿದೆ ಎಜುಕೇಷನ್ ಡಿಪಾರ್ಟ್ಮೆಂಟ್ನಲ್ಲಿ ಓನ್ಲಿ ವಿದ್ಯೆ ಮಾತ್ರ ಸಿಗೋದು. ಇದರಲ್ಲಿ ವಿದ್ಯೆನೇ ದುಡ್ಡು, ವಿದ್ಯೆನೇ ಮುಂದೆ ಅವನ ಭವಿಷ್ಯತ್ತು. ಹಾಗಾಗಿ ನಿಜವಾಗ್ಲೂ ಹೇಳ್ಬೇಕಂದ್ರೆ ಶಿಕ್ಷಕನೇ ಮೊದಲ ಗುರುವಾಗಿದ್ದು, ಆಮೇಲೆ ತಾಯಿಗಿನ್ನ ಈಗ ಮೊದಲು ತಾಯಿಗೆ ಮೊದಲ ಗುರು ಅಂತಂದೇಳಿ ನಾವು ಆಡು ಭಾಷೆಯಲ್ಲಿತ್ತು. ಆದರೆ ಈಗ ತಾಯಿ ಸಮೇತವಾಗಿ ಮೊದಲು ಶಾಲೆಗೆ ಮಾತು ಬರೆದ ತಕ್ಷಣವೇ ಶಾಲೆಗೆ ಕಳ್ಸೋಕ್ಕೆ ಪ್ರಯತ್ನ ಪಡ್ತಾರೆ ತಂದೆ ತಾಯಿಗಳು. ಆಮೇಲೆ ಅವರವರು ಕೆಲಸ ಕಾರ್ಯಗಳಿಗೆ ಅವರ ಒಬ್ಬರು ಅಪಾಯಿಂಟ್ನಾಗ ಇರ್ತಾರೆ, ಒಬ್ಬರು ತಮ್ಮ ತಮ್ಮ ಒಂದು ಇದರಲ್ಲಿ ಅವ್ರ ಮಗ್ಗ ಇದಾಗ್ಬಿಡ್ತಾರೆ. ತಂದೆ ತಾಯಿಗಳು ಇಬ್ಬರು ಡ್ಯೂಟಿಗೆ ಹೋಗ್ತಾ ಇರ್ತಾರೆ. ಅಂಥ ಸಂದರ್ಭದಲ್ಲಿ ಏನು ಮಾಡ್ತಾರೆ ಅಂತಂದರೆ ಶಾಲೆಗೆ ಮಕ್ಕಳು ಕಳಿಸ್ತಾರೆ. ಅಲ್ಲಿ ಮೊದಲ ಗುರು ಯಾರಾಗ್ತಾರೆ ಅಂದರೆ ಈ ಕಾಲದಲ್ಲಿ ಶಿಕ್ಷಕನೇ ಮೊದಲ ಗುರು ಆಗ್ತಾನೆ.
Thank you sir, ಧನ್ಯವಾದ ಸರ್. ಏನು ಸರ್, ಇವತ್ತು ಜಿ.ಎಲ್. ಪರಮೇಶ್ವರಪ್ಪ ಬಹುಶಃ ತಮಗೆ ಆಪ್ತರ ಅಂತ ಅನ್ಸತ್ತೆ. ಮೋಸ್ಟ್ಲಿ ಇವತ್ತು ಭಾಳಷ್ಟು ತಮ್ಮ ಸ್ನೇಹಿತರ ಬಳಗ ಎಲ್ಲ ಒಂದೊಂದು ರೀತಿಯಲ್ಲಿ ಒಂದೊಂದು ಸಮಾಜ ಸೇವೆ ಮಾಡ್ತೀರಾ. ತಾವು ಕೂಡ ಕಳೆದ ಒಂದು ಸಂಚಿಕೆಯಲ್ಲಿ ಕೂಡ ಭಾಳಷ್ಟು ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹ ಕೊಡ್ತಕ್ಕಂಥ, ಬೆಂತಡ್ತಕ್ಕಂಥ ಕೆಲಸ ಆಯಿತು. ಇವತ್ತು ಆ ಕೆಲಸ ಅದಕ್ಕಿಂತ ಮುಂಚೆನೂ ಶಿಕ್ಷಕರು ಮಾಡಿರ್ತಾರೆ. ಬಹುಶಃ ಇವತ್ತೇನು ಸೇವೆ ನೀಡ್ತಾ ಇದ್ದಾರೆ, ಯಾವ ರೀತಿ ಅವರಿಗೆ ಶುಭ ಹಾರೈಸ್ತಾರೆ?
GL ಪರಮೇಶ್ವರಪ್ಪರ ಹೆಚ್ಚಿನವಾಗಿ ಹೇಳ್ಬೇಕಂದ್ರೆ ಅವರು ಶಿಕ್ಷಕರಲ್ಲ, ನಮ್ಮ ಸ್ನೇಹಿತ ಅಂತ ಹೇಳೋಕ್ಕೆ ನಾನು ಇಷ್ಟಪಡ್ತೀನಿ. ಈ ಸನ್ಮಾನವನ್ನು ಸುಮಾರು ಒಂದು ವಾರದ ಕೆಳಗೆ ಇದು ರಿಟೈರ್ಡ್ ಆಗಿದ್ದರೆ ಸುಮಾರು 2-3 ಸಾವಿರ ಜನಗಳಿಗೆ ಸನ್ಮಾನ ಮಾಡ್ಬೇಕಂತ ನಮ್ಮ ಆಸೆ ಇತ್ತು. ನಾವು ಅಲ್ಲಿಗೆ ಅದನ್ನು ಕೋಟ್ ಮಾಡಿದ್ವಿ. ಅಲ್ಲಲ್ಲಿ ಮುಂಚೆ ಅಡ್ವಾನ್ಸ್ ಮಾಡಿಬಿಡ ಬಿಡಲಿ ಅಂತಂದರೆ ಬೇಡ ಅಂತಂದ. ಇನ್ನು ಮುಂದಿನ ದಿನಗಳಲ್ಲಿ ಆತನ ಕಾದಿನ ಬುತ್ತಿ ನೆಕ್ಸ್ಟ್ ಪ್ರತಿಭಾ ಪುರಸ್ಕಾರ ನಾವು ತಾಲೂಕಾದ್ಯಂತ ಸುಮಾರು 1000 ಜನಕ್ಕೆ ಅನ್ಯ ಜಾತಿಯನ್ನು ಸೇರಿಸಿ ಪ್ರತಿಭಾ ಪುರಸ್ಕಾರ ಮಾಡಕ್ಕಂತೀವಿ. ಅದರಲ್ಲಿ ಫಸ್ಟ್ನೇ ಹೆಸರು ಇದನ್ನೇ ತಗೊಂಡು ಫಸ್ಟ್ ನಮ್ಮ ಸ್ನೇಹಿತರಾದ ಪರಮೇಶ್ವರಪ್ಪನಿಗೆ ಪ್ರತಿಭಾ ಪುರಸ್ಕಾರ ಮಾಡಲು ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಖಂಡಿತ ಶಿಕ್ಷಕರ ವೃತ್ತಿಗೆ ಯಾವುದೇ ರೀತಿ ನಿವೃತ್ತಿ ಇರೋದಿಲ್ಲ. ಇಡೀ ಜೀವನದಂತ ಕಲಿಸ್ತಾ ಇದ್ರೂ ಇನ್ನೂ ಕಲಿಸೋದು ಸಾಕಷ್ಟಿರುತ್ತೆ. ಮಾತೃದೇವೋಭವ, ಪಿತೃದೇವೋಭವ, ಆಚಾರ್ಯ ದೇವೋಭವ ಅಂತೇಳಿ ನಾವು ಮೂವರನ್ನು ನಾವು ಏನು ದೇವರುಗಳಲ್ಲಿ ನಾವು ನೋಡ್ತೀವೋ, ಆಚಾರ್ಯ ದೇವೋಭವ ಅನ್ನೋ ಪದಕ್ಕೆ ಅರ್ಥವೇ ನಮ್ಮ ಪರಮೇಶ್ವರಪ್ಪ ಸರ್ ಅವರು. ಸೊ ಇವರು ಸುಮಾರು ಸುದೀರ್ಘ 35 ವರ್ಷಗಳ ಕಾಲ ಸೇವೆ ಸಲ್ಲಿಸಿ ಸಾವಿರಾರು ಮಕ್ಕಳಿಗೆ, ಸಾವಿರಾರು ಮಕ್ಕಳ ಕನಸನ್ನು ನನಸು ಮಾಡೋದರಲ್ಲಿ ತನ್ನದೇ ಆದಂಥ ಒಂದು ಛಾಪನ್ನು ಮೂಡಿಸಿದಂಥವ್ರು. ನಾವು ಈಗಾಗಲೇ ಹೇಳ್ತೀವಿ, ಶಿಕ್ಷಕರು ಅಂದರೆ ದೇಶ ಕಟ್ಟುವಂಥ, ಅಂದರೆ ನೇಷನ್ ಬಿಲ್ಡರ್ಸ್ ಅಂತ ಕರಿತೀವಿ. ಸೊ ಆ ನೇಷನ್ ಬಿಲ್ಡರ್ಸಲ್ಲಿ ಏನು ದೇಶ ಕಟ್ಟುವಂತಹ ಅನೇಕ ಸೈನಿಕರ ಕಾರ್ಖಾನೆ ಶಿಕ್ಷಣದ ವ್ಯವಸ್ಥೆ. ಅಂತಹ ಸೈನಿಕರನ್ನು ಹುಟ್ಟು ಹಾಕುವಂಥದ್ರಲ್ಲಿ ಶಿಕ್ಷಕರ ಪಾತ್ರ ಬಹಳ ಮುಖ್ಯವಾಗಿರುತ್ತೆ. ಅಂತಹ ಸೈನಿಕರನ್ನು, ಸಾವಿರಾರು ಸೈನಿಕರನ್ನು, ಸೈನಿಕರು ಅಂದರೆ ಕೇವಲ ಗಡಿ ಕಾಯುವ ಸೈನಿಕರು ಅಂತೇ ಅಲ್ಲ, ದೇಶದ ಒಳಗಡೆ ದೇಶವನ್ನು ಕಾಪಾಡುವಂಥ ಸೈನಿಕರ ಸಾವಿರಾರು ಸಂಖ್ಯೆಯಲ್ಲಿದೆ. ಅಂಥ ಸೈನಿಕರನ್ನು ಹುಟ್ಟು ಹಾಕಿರೋದ್ರಲ್ಲಿ ನಮ್ಮ ಸಾವಿರಾರು ಶಿಕ್ಷಕರಲ್ಲೂ ಸಹ ನಮ್ಮ ಪರಮೇಶ್ವರಪ್ಪ ಸರ್ ಅವರು ಸಹ ಒಬ್ಬರು. ಅವರು ತನ್ನ ಇಡೀ ವೃತ್ತಿ ಜೀವನದುದ್ದಕ್ಕೂ ಯಾವುದೇ ಆಸೆ ಆಕಾಂಕ್ಷೆಗಳಿಲ್ಲದೆ, ಯಾವುದೇ ಲಾಭದಾಯಕ ಇಲ್ಲದೆ, ಯಾಕಂದರೆ ನಾವು ಶಿಕ್ಷಕ ಅಂದಾಗ ಏನಪ್ಪ ಏನು ಅಲ್ಪ ಸ್ವಲ್ಪ ಸಂಬಳದ ವ್ಯವಸ್ಥೆಯಲ್ಲಿ ನಾವು ದುಡಿಬೇಕು, ನಾವು ಏನು ಮಾಡಬೇಕು, ಬೇರೆ ಏನೂ ನಮಗೆ ಬೇರೆ ರೀತಿಯಾದಂಥ ಇನ್ಕಮ್ ಸೋರ್ಸೇ ಇರೋದಿಲ್ಲ ಶಿಕ್ಷಣದ ವ್ಯವಸ್ಥೆಯಲ್ಲಿ. ಅಂದರೆ ತನ್ನದೇ ಏನು ಸಂಬಳ 10ನೇ ತಾರೀಕುವರೆಗೂ ಸಂಬಳವನ್ನು ನಾವು ಜೋಪಾನವಾಗಿ ಇಟ್ಕೋಬೇಕು, ತದನಂತರ ಅಲ್ಲಿ ಕೈ ಬದಲು ಇಲ್ಲಿ 2000 ಅಂಥ ವ್ಯವಸ್ಥೆಯಲ್ಲೂ ಸಹ ಸಾವಿರಾರು ವಿದ್ಯಾರ್ಥಿಗಳಿಗೆ ದಾನ ಧರ್ಮ, ಎಷ್ಟೋ ಮಕ್ಕಳಿಗೆ ಪುಸ್ತಕದ ವ್ಯವಸ್ಥೆ, ನೋಟ್ಬುಕ್ ವ್ಯವಸ್ಥೆ, ನಾವೇ ಕಣ್ಣಾರ ಕಂಡು ನಾವು ಸಾಕಷ್ಟು ಸಾರಿ ಏನು ಸರ್ ನಿಮ್ಮ ಇಂಥ ಸೇವೆಯನ್ನು ನೀವು ಎಲೆಮರೆಕಾಯಿ ಅಂತ ಮಾಡ್ತಾ ಇದ್ದೀರಾ, ಯಾಕೆ ನೀವು ಹೊರಗೆ ಬರ್ತಾ ಇಲ್ಲ ಅಂತ ನಾವೇ ಸಾಕಷ್ಟು ಸಾರಿ ಕೇಳಿದ್ದೀವಿ. ಇಲ್ಲ, ನಾವೇ ಅದನ್ನು ಕೆಲವೊಂದು ಕಾರ್ಯಕ್ರಮಗಳಲ್ಲಿ ಪ್ರತಿಬಿಂಬಿಸಬೇಕು ಅಂದಾಗಲೂ ಸಹ ಅವರು ಯಾವುದೇ ರೀತಿಯಲ್ಲಿ ದಯವಿಟ್ಟು ಆ ಕೆಲಸ ಮಾಡಬೇಡ್ರಿ, ನಾನು ಶಿಕ್ಷಕ, ಶಿಕ್ಷಕ ವೃತ್ತಿಗೆ ನಾನು ಜೀವ ತುಂಬಬೇಕು, ಆದ್ದರಿಂದ ಈ ನನ್ನ ಸೇವೆ ನನ್ನ ಮಕ್ಕಳಿಗೆ ಏನು ನನ್ನ ಶಾಲೆಯಲ್ಲಿದ್ದಾಗ ಯಾವ ಮಕ್ಕಳು ಅಬ್ದುಲ್ ಕಲಾಂ ಆಗ್ತಾರೋ, ಯಾವ ಮಕ್ಕಳು ಸರ್ CV Raman ಆಗ್ತಾರೋ, ಯಾವ ಮಕ್ಕಳು ಈ ದೇಶಕ್ಕೆ ಉನ್ನತ ಪ್ರಜೆಗಳಾಗ್ತಾರೋ ಅನ್ನುವಂಥದ್ದು ನನಗೆ ಕಲ್ಪನೆಯಲ್ಲೂ ಇರಲ್ಲ. ಅಬ್ದುಲ್ ಕಲಾಂ ಆಗಿರಲಿ, ಸರ್ CV Raman ಆಗಿರಲಿ, ಇಂತಹ ಅನೇಕ ಪ್ರತಿಭೆಗಳು ಇಂತಹ ಸಾಮಾನ್ಯ ಶಿಕ್ಷಣ ಕೊಠಡಿಯಿಂದ ಮಾತ್ರ ಹೊರಹೊಮ್ಮೋದಕ್ಕೆ ಸಾಧ್ಯ.
ಅಂಥ ಒಂದು ದೂರ ಕಲ್ಪನೆಯನ್ನು ಇಟ್ಕೊಂಡು ನಾನು ಶಿಕ್ಷಣ ವ್ಯವಸ್ಥೆಯಲ್ಲಿ ನಾನು ಬಂದಿದ್ದೀನಿ. ಶಿಕ್ಷಕ ಅನ್ನುವಂಥ ವೃತ್ತಿ ನನ್ನ ಚಾನ್ಸ್ ಅಲ್ಲ, ಅದು ನನ್ನ ಚಾಯ್ಸು. ಖಂಡಿತವಾಗಿ ನಾನು ದೇಶಕ್ಕೆ ಏನೋ ಒಂದು ಕೊಡುಗೆ ಕೊಡಬೇಕು ಅನ್ನುವಂಥ ದೃಷ್ಟಿ ಇಟ್ಕೊಂಡು ಈ ಶಿಕ್ಷಣದ ವ್ಯವಸ್ಥೆಯನ್ನು ನಾನು ಆಯ್ಕೆ ಮಾಡ್ಕೊಂಡಿದ್ದೀನಿ ಅನ್ನುವಂಥ ಮಾತನ್ನು ಇವರು ಸಾಕಷ್ಟು ಸರಿ ನಮಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಇವರ ಸ್ಫೂರ್ತಿದಾಯಕ ಮಾತುಗಳಿಂದ ಇವರನ್ನೇ ನಾವು ಸ್ಫೂರ್ತಿಯಾಗಿ ಇಟ್ಕೊಂಡು ಒಂದು ಶಿಕ್ಷಣ ಸಂಸ್ಥೆಯನ್ನು ಸಹ ಕಟ್ಟಿದ್ದೀವಿ.
ನಮ್ಮ ತಂದೆ ಹೆಸರು GL Parameshwarappa ಅಂತೇಳಿ, ನಮ್ಮ ತಾಯಿ ಹೆಸರು ಗೀತಾ.
ಎಷ್ಟು ಮಂದಿ ಮಕ್ಕಳು ನೀವು ಅವರಿಗೆ?
ನಾವಿಬ್ಬರು, ನಾನು ನಮ್ಮ ಅಕ್ಕ. ಶಿಸ್ತು, ಬೇರೆಯವ್ರಿಗೆ ಹೆಂಗೆ ವರ್ತನೆ ಮಾಡಬೇಕು ಅನ್ನೋದು ನಾವು ಕಲ್ತಿದ್ದೀವಿ, ನಾವು ಅಪ್ಪಾಜಿಯಿಂದ ಕಲ್ತಿದ್ದೀವಿ. ಸೊ ಅದನ್ನು ಲೈಫ್ ಲಾಂಗ್ ಕ್ಯಾರಿ ಮಾಡ್ತೀವಿ ಅನ್ನೋದು ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.
ಇವತ್ತಿನ ಕಾರ್ಯಕ್ರಮಕ್ಕೆ ಏನು ಅಭಿಪ್ರಾಯ ನಿಮ್ಮದು? ಇಷ್ಟೆಲ್ಲ ಜನ ಬಂದಿದ್ದಾರೆ, ಜನ ಗುರುತಿಸಿದ್ರು ಅಪ್ಪಾಜಿ ಅವ್ರನ್ನ.
ಅಂದರೆ ಇಷ್ಟು ದಿವಸ ನಾವು ನಮ್ಮ ಅಪ್ಪಾಜಿ ಮನೆಯಲ್ಲಿ ಏನು ನೋಡ್ತೀವಿ ಅಂತ ಅದು ಪ್ರಶ್ನೆ ಆಗಲ್ಲ. ಸೊ ರಿಟೈರ್ಮೆಂಟ್ ಫಂಕ್ಷನ್ ದಿವಸ ನಮ್ಮ ಅಪ್ಪಾಜಿ ಎಷ್ಟು ಜನ ಸಂಪಾದಿಸಿದ್ದಾರೆ ಅಂತಲೂ ನೋಡ್ತೀವಿ, ಕಣ್ಣಾರೆ ನಾನು ನೋಡಿದ್ದೀನಿ ಅಂತ ಇಷ್ಟು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲರೂ, ನಾವು ಯಾರ್ಯಾರನ್ನ ನಾವು ಇನ್ವೈಟ್ ಮಾಡಿದ್ವಿ ಅವರೆಲ್ಲರೂ ಅದಕ್ಕಿಂತ ಹೆಚ್ಚಿನ ಸಂಖ್ಯೆಯಲ್ಲಿ ಅವರು ಬಂದು ಭಾಗವಹಿಸಿದ್ದಾರೆ. ನಮ್ಮ ಒಂದು ಒಳ್ಳೆತನದನ್ನು ನಾವು ಈ ರೀತಿಯಾಗಿ ನಾವು ಅಂದ್ಕೊಂಡಿದ್ದೇ ಇಲ್ಲ, ಈ ರೀತಿಯಾಗಿ ನಾವು ಸಕ್ಸಸ್ ಆಗುತ್ತೆ ಅಂತ. ನಾವು ಒಂದು ಮುಖ್ಯವಾಗಿ ಅಂತಂದರೆ ಅನೇಕ ತರಬೇತಿಗಳನ್ನು ನಮ್ಮ ಶಿಕ್ಷಣ ಇಲಾಖೆಯಿಂದ ನಾವು ಕೊಡ್ತಾರೆ. ಆ ತರಬೇತಿಗಳಲ್ಲಿ ನಾವೇನು ಮಾಡ್ಬೇಕಂದ್ರೆ ದಾರಿ ಎರಿಬೇಕು. ಆ ದಾರಿ ಎರಿದಾಗ ಮಾತ್ರ ಈ ಮಕ್ಕಳಿಗೆ ಒಂದು ಜ್ಞಾನವನ್ನು ಬರೋಕ್ಕೆ ಸಾಧ್ಯ ಅಂತ ನಾನು ಈ ಒಂದು ಸಂದರ್ಭದಲ್ಲಿ ನಾನು ಹೇಳ್ತಾ ಇದ್ದೀನಿ. ಭಾಳ ಪ್ರಮಾಣದಲ್ಲಿ ನಾವು ಸಂಬಳವನ್ನು ನಮಗೆ ಕೊಡ್ತಾರೆ. ಆ ಒಂದು ಸಂಬಳ ನಮ್ಮ ಮಕ್ಕಳಿಗೆ ಆಗಲಿ, ನಮ್ಮ ಇದಕ್ಕಾಗಲಿ, ಅವರ ಒಂದು ಸೇವೆಯನ್ನು ನಾವು ಮಾಡಿದಾಗ ಅವರೇ ಇವತ್ತು ನಾವು ಹುಟ್ಟಿದಾಗಿಂದ ಸಾಯೋವರೆಗೂ ಅವರದೇ ಮಕ್ಕಳದೇ ನಾವು ಊಟ ಮಾಡ್ತಾ ಇರೋದು. ಅಂಥ ಸೇವೆಯನ್ನು ನಾವು ಇವತ್ತು ಜ್ಞಾನಾರ್ಜನ ಮಾಡಿದ್ರೆ ಆ ಮಕ್ಕಳು ಇವತ್ತು ನಮಗೆ ಒಳ್ಳೆಯದಾಗುತ್ತೆ ಅಂತ ಹೇಳಿ ಒಂದು ಈ ಸಂದರ್ಭದಲ್ಲಿ ಎಲ್ಲರಿಗೆ ವಂದನೆಗಳನ್ನು ಹೇಳ್ತಾ
ಖುಷಿ ಆಗುತ್ತೆ. ಇನ್ನು ಮುಂದೆ ಆರೋಗ್ಯ ಆಶೀರ್ವಾದ ಕೊಟ್ಟು ಅವ್ರನ್ನ ಕಾಪಾಡಲಿ ದೇವರಷ್ಟೇ.